ಹಗಲಲ್ಲೇ ಕೇಬಲ್ ಕಳ್ಳತನಕ್ಕಿಳಿದಿದ್ದ ಕದೀಮರು. ರೆಡ್ ಹ್ಯಾಂಡ್ ಆಗಿ ರೈತರ ಕೈಗೆ ಸಿಕ್ಕಿಬಿದ್ದ ಕಳ್ಳರು. ಸಿಕ್ಕಿಬಿದ್ದ ಕಳ್ಳರನ್ನು ಇಗ್ಗಾಮುಗ್ಗ ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ ಗ್ರಾಮಸ್ಥರು. ಹಗಲತ್ತೊಲ್ಲೆ ರಾಜಾರೋಷವಾಗಿ ರೈತರ ಬೋರ್ವೆಲ್ಗಳಿಗೆ ಅಳವಡಿಸಿದ್ದ ಕೇಬಲ್ ಕದಿಯುದ್ದ ಕಳ್ಳರು ರೈತರ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಸಿಕ್ಕಿಬಿದ್ದ ಕಳ್ಳರನ್ನು ಇಗ್ಗಾಮುಗ್ಗ ಥಳಿಸಿ ಒನ್ ಒನ್ ಟೂ ಪೊಲೀಸರಿಗೆ ಒಪ್ಪಿಸಿದ ಘಟನೆ ಚಿಂತಾಮಣಿ ತಾಲ್ಲೂಕಿನ ಮೈಲಾಪುರ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ಮೂಲದ ಸೈಫುಲ್ಲಾ ಮತ್ತು ನರಸಿಂಹ ಸಿಕ್ಕಿಬಿದ್ದ ಕಳ್ಳರಾಗಿದ್ದು, ಗ್ರಾಮದ ಎಂಆರ್ ಮಂಜುನಾಥ, ಆನಂದ, ವೆಂಕಟೇಶ ಗೌಡ ಮತ್ತು ಊರು ಬೋರು ಎಂಬುವರ ತೋಟದಲ್ಲಿ ಕಳ್ಳತನ ಮಾಡುತ್ತಿದ್ದ ವೇಳೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಸಿಕ್ಕಿಬಿದ್ದ ಕಳ್ಳರನ್ನು ನೂರ ಹನ್ನೆರಡು ಪೊಲೀಸರು ಚಿಂತಾಮಣಿ ಗ್ರಾಮಾಂತರ ಪೊಲೀಸರಿಗೆ ಒಪ್ಪಿಲಾಗಿದ್ದು, ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
గుబ్రా కొడతా.
పేరు చెప్పండి, మీ పేరు? మీ పేరు? ఆ? సైఫు అంటే ముస్లిమా హిందూనా? ముస్లిం. మీరు? ఆ? నరసింహ.
ನೀನು ಸಾಹೇಬನಾ?
కోల్డ్ అయిపోయింది కదరా నీకే.
ನಿಮ್ಮ
ನಮಸ್ಕಾರ, ನಮ್ಮದು ಚಿಂತಾಮಣಿ ತಾಲೂಕು ಮೈಲಾಪುರ. ಬೋರು ಬೋರ್ವೆಲ್ ಹತ್ರ ಈ ಥರ ಕಳ್ತನ ಮಾಡ್ತಾಯಿದ್ದರು. ಒಂದಿಬ್ಬರು ಹುಡುಗರು ಬಂದು ಕಳ್ತನ ಮಾಡಿದರು ಚಿಂತಾಮಣಿ ತಾಲೂಕವರು. ಅವರಿಗೆ ಸುಮಾರು ಅಂದರೆ ನಾವು ಒಂದು ವರ್ಷನಿಂದ ಹೇಳ್ತಾನೆ ಇದ್ರಿ ಪೊಲೀಸ್ ಸ್ಟೇಷನ್ಗೆ, ಸಿಗ್ತಾ ಇರಲಿಲ್ಲ. ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಬಂದು ಏಳು ಬೋರ್ವೆಲ್ಲಲ್ಲಿ ಕಳ್ತನ ಮಾಡಿ ಇದರಲ್ಲಿ ತಗೊಂಡಿದ್ದರು. ಆಮೇಲೆ ಒನ್ ಒನ್ ಟುಗೆ ಫೋನ್ ಮಾಡಿ ಪೊಲೀಸ್ನವ್ರು ಬಂದು ಕರ್ಕೊಂಬಂದು ಸ್ಟೇಷನ್ ಹತ್ರ ಬಿಟ್ಟಿದ್ದೀರಿ. ಪೊಲೀಸ್ನವರು ಇನ್ನೂ ಏನು ಕ್ರಮ ತಗೊಂಡಿಲ್ಲ. ಈಗ ತಗೊಂತಾರೆ ನೋಡಬೇಕು.
ಅಂತ ಬೋರು.
ನಮ್ಮದು ಎರಡು ಬೋರ್ವೆಲ್ಲು, ಆನಂದ್ ರೆಡ್ಡಿ ಅಂತ ಹೇಳ್ಬಿಟ್ಟು, ಆಮೇಲೆ ವೆಂಕಟೇಶ್ ಗೌಡ ಅಂತೇಳಿ, ಗೌರ್ಮೆಂಟ್ ಬೋರೊಂದು, ಊರು ಬೋರ್ದೊಂದು, ಬೋರ್ವೆಲ್ದೊಂದು, ಟೋಟ್ಲು ಐದು ಬೋರ್ದು ಕಟ್ ಮಾಡೋದು.
ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ಎಮ್ ಆರ್ ಮಂಜುನಾಥ್ ಅಂತೇಳಿ. ಸುಮಾರು ಸರಿ ನಾವು ಹೇಳ್ತಾನೆ ಇದ್ರಿ ಪೊಲೀಸ್ನವ್ರಿಗೂ, ಏನು ಕ್ರಮ ತಗೊಂಡಿಲ್ಲ. ಇವಾಗ ಏನು ಕ್ರಮ ತಗೋತಾರೋ ಡೈರೆಕ್ಟಾಗಿ ಹಿಡ್ಕೊಟ್ಟಿದ್ರೆ ಏನು ಕ್ರಮ ತಗೊಂತಾರೆ ನೋಡಬೇಕು.